Hello, hi, welcome back to another vlog. ಇವತ್ತು ಫ್ರೈಡೆ, 10ನೇ ತಾರೀಕು ಗೈಸ್. ಟೈಮ್ ಆಗಿದೆ 8:30 ಹತ್ರ ಹತ್ರ. ಸೊ ನಾನು ಹೊರಟಿದ್ದೇನೆ ಹರೀಶಣ್ಣಂದು ಮೆಹಂದಿ ಇವತ್ತು ಗೈಸ್. ಸೌಂಡ್ ಕೇಳ್ತಾ ಇರ್ಬೋದು. ಸೊ ಅಣ್ಣ, ಇಬ್ಬರು ಅಣ್ಣಂದಿರು ಆ್ಯಂಡ್ ನನ್ನ ಹಸ್ಬೆಂಡ್ ಒಮ್ಮೆ ಮದುವೆ ಮನೆಗೆ ಹೋಗಿ ಬರ್ತೇನೆ ಅಂತ ರೆಡಿಯಾಗಿ ಹೋದರು. ಇವಾಗ ಬರ್ಬೋದು ಸ್ವಸ್ತಿ ಅವರು. ಸೊ ಒಟ್ಟಿಗೆ ಹೋಗ್ತೇವೆ. ಆ್ಯಂಡ್ ಅಜ್ಜಿ ಆಲ್ರೆಡಿ ಹೋಗಿದ್ದಾರೆ, ಅಮ್ಮನೂ ಇದ್ದಾರೆ. ಆ್ಯಂಡ್ ವ್ಲಾಗ್ ಶುರು ಮಾಡಿದ್ದೇನೆ, ಮೆಹಂದಿ ವ್ಲಾಗ್ ಸಪ್ರೇಟಾಗಿ ಬರುತ್ತೆ ಅಂತೇಳಿ. ಇವತ್ತು ಅಣ್ಣನವರು ಮಾರ್ನಿಂಗ್ ಬರೋವರೆಗೂ ನಿನ್ನೆ ವ್ಲಾಗಿಗೆ ಕಂಟಿನ್ಯೂ ಮಾಡಿದ್ದೇನೆ, ಕಂಟಿನ್ಯೂಷನ್ ಇದೆ. ಸೊ ಇವತ್ತು ಸಪ್ರೇಟಾಗಿ ವ್ಲಾಗ್ ಮಾಡ್ತಿದ್ದೇನೆ ಮೆಹಂದಿದು. And this is my outfit. ಇವತ್ತು, ಇವತ್ತಲ್ಲ ಸಾರಿ, <laughs> ಮೊನ್ನೆ ಸಾರಿ ಪರ್ಚೇಸಿಗೆ ಅಂತ ಹೋದೆ ಅಲ್ವಾ, ಮದುವೆಗೆ ಸಾರಿ ತಗೋಬೇಕು ಅಂತ ಹೇಳಿ. ಅಲ್ಲಿ ಯಾವ ಸಾರಿ ನನಗೆ ಇಷ್ಟ ಆಗಿಲ್ಲ. ಸೊ ಹಾಗಾಗಿ ಈ ಟಾಪ್ ತೊಗೊಂಡಿದ್ದೆ ನಾನು, ಒಂಥರ chicken curry kurta, pure cotton short kurti. So ಅದನ್ನ ಜೀನ್ಸ್ಗೆ ಪೇರಪ್ ಮಾಡಿದ್ದೇನೆ ಆ್ಯಂಡ್ ತೋರಿಸ್ತೇನೆ. ಸಿಂಪಲ್ ಆಗಿ ರೆಡಿ ಆಗಿದ್ದೇನೆ ಇವಾಗಲೇ. ಏನು ಬೆವರಲ್ಲಿ ಬೆವರ್ತಾ ಇದೆ, ನನಗೆ ಆಗ್ತಾ ಇಲ್ಲ. ಒಂದು ಲಿಪ್ಸ್ಟಿಕ್ ಮಾತ್ರ ಹಾಕ್ಕೊಂಡಿದ್ದೇನೆ ಬಿಟ್ಟು ಬೇರೆ ಎಂತನೂ ಹಾಕಿಲ್ಲ. ಇಯರಿಂಗ್ಸ್ ಇದೊಂದು ಆ್ಯಂಡ್ ಲಾಂಗ್ ಮಾಂಗಲ್ಯ ಚೈನ್ ಅಷ್ಟೇ ಗೈಸ್. ಆ್ಯಂಡ್ ಔಟ್ಫಿಟ್ ತೋರಿಸ್ತೇನೆ ನಾನು. ಸೊ ವ್ಲಾಗ್ ಎಷ್ಟು ಮಾಡೋಕ್ಕಾಗುತ್ತೆ ಅಷ್ಟು ಮಾಡ್ತೇನೆ. ಆ್ಯಂಡ್ 2 ಇಯರ್ಸ್ ಆದ ನಂತರ ಪಾಪ ಸ್ವಸ್ತಿ ಅವರಿಗೆ ಫಸ್ಟ್ ಮೆಹಂದಿ ಮೆಹಂದಿ ಫಂಕ್ಷನ್ ಸಿಗ್ತಿರೋದು ಗೈಸ್. ಬಾಯ್ ಕಟ್ತಿದೆ. ಆ್ಯಂಡ್ ಅಭಿ, ವಂಶಿ ಮತ್ತು ಆಚೆ ಮೂರು ಜನ ಬರ್ತಾರೆ ಆ್ಯಂಡ್ ಮೆಹಂದಿಗೆ ಅಂತೇಳಿ. ಸೊ ಆನ್ the way ಬರ್ತಿದ್ದಾರೆ ಅಂತ ಅವರು. ಸೊ ಅವ್ರು ಬಂದಮೇಲೆ ಅವ್ರನ್ನ ತೋರಿಸ್ತೇನೆ. So keep watching guys. And ನನ್ನ ಔಟ್ಫಿಟ್ ತೋರಿಸ್ತೇನೆ. Okay, wait, this is my outfit guys. ಓ, ಬೆವರ್ತಿದೆ. ಆ್ಯಂಡ್ ಬ್ರೋ ಕಾಲ್ ಮಾಡ್ತೇನೆ. ಜೀನ್ಸಿಗೆ, ಈ ಜೀನ್ಸಿಗೆ ನಾನು ವೇರ್ ಮಾಡಿದ್ದೇನೆ. ಏನು ಫಿಟ್ಟಿಂಗ್ ಗಿಟ್ಟಿಂಗ್ ಏನು ಮಾಡಿಸಿಲ್ಲ. ಇದನ್ನ ಫಿಟ್ಟಿಂಗ್ ಮಾಡ್ಸೋಕ್ಕೆ ಅಂತಲೇ ತೊಗೊಂಡು ಹೋದದ್ದು ಅತ್ತೆ ಕೈಯಲ್ಲಿ. ಬಟ್ ಹಾಕಿ ನೋಡಬೇಕಾದ್ರೆ ಏನು ಫಿಟ್ಟಿಂಗ್ ಬೇಡ ಅಂತ ಅನ್ನಿಸ್ತು. ಸೊ ಹಾಗಾಗಿ ಹಂಗೆ ಕೈನ ಉದ್ದ ಇದೆ. ಸೊ ನಾನು ಹಿಂಗೆ ಮರ್ಚುತ್ತೀನಲ್ಲ ಗೈಸ್, it's okay, ಇರಲಿ. ಕೂದಲು ಹಿಂಗೆ ಕಟ್ಟಿದ್ದೀನಿ ಅಷ್ಟೇ. ಯಾ, ಅಷ್ಟೇ ಗೈಸ್, let's go guys. ಆಚಿ ಮತ್ತೆ ವಂಶಿ ಬಂದರು. <laughs> ಆ ವಂಶಿ ಬರಲಿಲ್ಲ, ಸಾರಿ, ಆಚಿ ಮತ್ತೆ ಅಭಿ ಅಭಿ ಮತ್ತೆ ವಂಶಿ ಆನ್ the way ಬರ್ತಾ ಇದ್ದಾರೆ ಅವರು. ಇನ್ನೊಬ್ರು ಮತ್ತೆ ಕಸಿನ್ ಜೊತೆ ಗಾಡಿಯಲ್ಲಿ ಬರ್ತಾರೆ. ಇಲ್ಲಿ ನನ್ನ ಹಸ್ಬೆಂಡ್ ಗೈಸ್, ಅವರ ಔಟ್ಫಿಟ್ ಇದು. ಹಸ್ಬೆಂಡ್ ಇದು ಔಟ್ಫಿಟ್ ಇದೆ. ಇಂಚಿನ ಬರ್ಲ ಬ್ಲರ್ ಬ್ಲರ್ ಹಾಕೊಂಡು. ಮೊನ್ನೆ ತಗೊಳೋದು ಗೈಸ್ ಈ ಶರ್ಟ್. ಗೈಸ್, ವಂಶಿ ಕೂಡ ಬಂದ. ಹಾಂ, ಅಲ್ಪದ ಒಂಜಿ ಎಂಗ್ಲ ಪಾಪದಕ್ಲು ನೋಡಿ ಅಲ್ಲಿ ಗೈಸ್, ಅಲ್ಲಿ ಲೈಟ್ ಕಾಣ್ತಿದೆ ಅಲ್ಲ, ಅದೇ ಮದುವೆ ಮನೆ ಗೈಸ್. ನೀನು ಹೋಗುದು. ಹಾ, ಮುಟ್ಟ ಕೈ ತಗೋ. ಹೋಗ್ತಾ ಇದ್ದೇವೆ ಗೈಸ್. ಬಂದ್ವಿ ಗೈಸ್ ಮದುವೆ ಮನೆಗೆ. ಫುಲ್ ಲೈಟಿಂಗ್ಸ್ ಅಲ್ಲಿ ಜಿಗ್ ಅಂತ ಕಾಣ್ತಿತ್ತು. ಹೋಗ್ಬೇಕಾದ್ರೇ DJ songs play ಮಾಡಿದ್ರೆ, ಸೊ ಹಾಗಾಗಿ ಕಾಪಿರೈಟ್ ಇಶ್ಯೂ ಬರುತ್ತೆ ಅಂತೇಳಿ ನಾನು ಇಲ್ಲಿ ಬ್ಯಾಕ್ಗ್ರೌಂಡ್ ವಾಯ್ಸ್ ಕೊಡ್ತಾ ಇದ್ದೇನೆ. ಮದುಮಗ ರೆಡಿ ಆಗ್ತಾ ಇದ್ದಾರೆ. ಆ್ಯಂಡ್ ನಾವು ಸ್ವಲ್ಪ ಹೊತ್ತು ಒಳಗೆಲ್ಲ ಇದ್ವಿ. ಅವರು ಪೂಜೆ ಪ್ರೋಸೆಸ್ ಎಲ್ಲ ಇರುತ್ತಲ್ಲ ಗೈಸ್, ಮೆಹಂದಿ ಅಂದ್ಕೂಡಲೇ ಅದೆಲ್ಲ ಆಗ್ತಾ ಇತ್ತು. ಸೊ ನಾವು ಒಳಗಡೆ ಕೂತ್ಕೊಂಡು ಕೆಲವೊಂದು ಕ್ಲಿಪ್ಪಿಂಗ್ಸ್ ಎಲ್ಲ ತಗೊಂಡ್ವಿ. ಹಾಯ್ ಮಂಪಲಿ, ಹಾಯ್.
ಅಂಗಿ ಪೋಷತ್ತೆ ಅಂದೇ. ಗೆಸ್ಟೆಲ್ಲ ಒಬ್ಬೊಬ್ಬರು ಬರ್ತಾಯಿದ್ರು, ಬಟ್ ಅವ್ರು ಮಿಡ್ಲಲ್ಲಿ ಬಂದು ಮಾತಾಡಿಸಿ ಹೋಗ್ತಾಯಿದ್ರು. ಆ್ಯಂಡ್ ಇವಾಗ ಬಂದು ಸ್ಟೇಜಲ್ಲಿ ಕೂತಿದ್ದಾರೆ ಅವರು. ಒಬ್ಬೊಬ್ಬರೇ ಹೋಗಿ ಮೆಹಂದಿ ಎಲ್ಲ ಇಡಬೇಕು ಇವಾಗ. ಆ್ಯಂಡ್ ಇವಾಗ ನಮ್ಮ ಟರ್ನ್ ಕೂಡ ಬರುತ್ತೆ, ನಂದು, ಸ್ವಸ್ತಿ ಅವ್ರದ್ದು. ಸೊ 2 ಇಯರ್ಸ್ ಆದ ನಂತರ ಸ್ವಸ್ತಿ ಅವರಿಗೆ ಸಿಕ್ಕಿರೋ ಫಸ್ಟ್ ಏನು ಮದುವೆ ಫಂಕ್ಷನ್ ಮೆಹಂದಿದು. So
I don't know why you left me bleeding. With a broken heart, tell me if I deserve this feeling. I thought that you knew that we had something special till you end up all this way. Just tell me why you left me bleeding. With a broken heart, tell me why I deserve this feeling.
ಮದುಮಗನಿಗೆ ಮೆಹಂದಿಯಲ್ಲಿ ಇಟ್ಟಾದ ನಂತರ ನಾವು ಊಟಕ್ಕೆ ಹೋದ್ವಿ ಗೈಸ್. ಫುಲ್ ವೆಜ್ ಊಟ. ತುಂಬ ಐಟಮ್ಸ್ ಇತ್ತು. ನನಗೆ ಇವಾಗ ಎಡಿಟ್ ಮಾಡಬೇಕಾದ್ರೆ ಯಾವುದೆಲ್ಲ ಇತ್ತು ಅಂತ ನೆನಪಾಗ್ತಾ ಇಲ್ಲ. ಸೊ ನೀವು ನೋಡ್ತಾ ಹೋಗಿ, okay.
With a broken heart, tell me why I deserve this feeling. I thought that you loved me, I thought that you need me till you end up all this way. Have you forgot all the moments what we had was so true? This world was made for two. I did it all.
ಊಟ ಎಲ್ಲ ಆದ ನಂತರ next dance guys, DJ. Mehndi ಅಂದ ಕೂಡಲೇ ಫಸ್ಟ್ ನೆನಪಾಗೋದು ನಮಗೆ DJ ಅಂತ ಹೇಳಿ. ಸ್ವಸ್ತಿ ಅವರಂತೂ ನೆಕ್ಸ್ಟ್ ಲೆವೆಲಲ್ಲಿ ಹ್ಯಾಪಿ, because 2 years ಆದ ನಂತರ ಸಿಕ್ಕಿರೋ ಫಂಕ್ಷನ್ ಅಲ್ವಾ ಅದು, ಮೆಹಂದಿ ಫಂಕ್ಷನ್. ಸೊ ವಂಶಿ ಆಚಿ ಅವರೆಲ್ಲ ಇದ್ರಲ್ಲ, ಬ್ರದರ್ಸ್ ಎಲ್ಲ ಸಿಕ್ಕಾಪಟ್ಟೆ ಡ್ಯಾನ್ಸ್ ಮಾಡಿದ್ದಾರೆ. ಆ್ಯಂಡ್ ಇಲ್ಲಿ ನಾನು ಕೆಲವೊಂದು ಫಾಸ್ಟ್ ಫಾರ್ವರ್ಡಲ್ಲಿ ಇಡ್ತೇನೆ, because you know that copyright issue. Dance ಮಾಡಿ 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 ಎಷ್ಟು ಸುಸ್ತ ಅಂದರೆ, ಆ ಸ್ವಸ್ತಿ ಅವ್ರದ್ದು ಡ್ರೆಸ್ ಫುಲ್ಲು ವೆಟ್ಟಾಗಿತ್ತು, ನಂದು ಅಷ್ಟೇ. ಅಷ್ಟು ಬೆವರು ಇಳಿದೋಗಿದೆ ಡ್ಯಾನ್ಸ್ ಮಾಡಿ. ಹಸ್ಬೆಂಡ್ ಜೊತೆ 2 ಇಯರ್ಸ್ ಆದ ನಂತರ ಡ್ಯಾನ್ಸ್ ಅಲ್ವ, ಸಿಕ್ಕಾಪಟ್ಟೆ ಡ್ಯಾನ್ಸ್ ಮಾಡಿದೆ ನಾನು. ಗುಂಡು ಕೂಡ ಇದ್ಲು, ಗುಂಡು ಕೂಡ ಜಾಯ್ನ್ ಆಗಿದೆ ಡ್ಯಾನ್ಸಿಗೆ. ನಾನು, ಗುಂಡು, ಸುಮತೆ, ವಿನು ಅವರೆಲ್ಲ ಎಲ್ಲರೂ ಡ್ಯಾನ್ಸ್ ಮಾಡಿದ್ದೀವಿ. ನನಗಂತೂ full happy. I think 2 ಓ ಕ್ಲಾಕ್ವರೆಗೂ ಫುಲ್ ಡ್ಯಾನ್ಸೇ ಗೈಸ್ ಮಾಡಿರೋದು ನಾವು.
Have you forgot all the moments what we had was so true? This world was made for two. I did it all.
1:48 ಟೈಮು, ಹತ್ರ 2 ಗಂಟೆ. ಸೊ ಇವಾಗ ಇವ್ರು ನೋಡಿ ಫುಲ್ಲು ಒದ್ದೆ ಗೈಸ್, ಡ್ಯಾನ್ಸ್ ಮಾಡಿ 2 ವರ್ಷದಾದ ನಂತರ. ಬಾಯ್ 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 ಮದುಮಗ ಬಾಯ್ ಮಾಡ್ತಿದ್ದಾನೆ.
ಬಾಯ್ ಬಾಯ್.
ಇವರು ಫುಲ್ ಒದ್ದೆ ಹರಿತಾ ಇದೆ ನೀರೆಲ್ಲ ಅವ್ರದ್ದು.
ಮಳೆ ಬಂತು ಗೈಸ್, ಹಾಗೆ ಒದ್ದೆ ರೀತಿ.
ಸೊ ನೋಡಿ ಮತ್ತೇನು ಕ್ಲಿಪ್ ಉಂಡುದಿ?
ಕ್ಲಿಪ್ ಈ ಜನ ಒಂಜಿ ಮೈಂಡ್ ಕ್ಲಿಪ್.
ಕ್ಲಿಪ್ ಉಂಡು ಎನ್ನ.
Video clip.
Guys ಹೋಗ್ತಾ ಇದ್ದೇವೆ. ಇವು ನೋಡಿ ವಂಶಿ ಎಲ್ಲಿ ಇವ್ರದ್ದು ಫುಲ್ ಒದ್ದೆ ಗೈಸ್. ಅಂದ್ರೆ ಯಾವ್ದು ಪ್ಲೈನ್ ಆಗಿರೋದು ಎದ್ದೆದ್ದು ಕಾಣ್ತದೆ. ಇವನ್ ಸ್ವಲ್ಪ ಡ್ಯಾನ್ಸ್ ಮಾಡಿದ್ದು ಗೈಸ್. ಇವಳು ನೋಡಿ ಗುಂಡು, ಆಫ್ಟರ್ ಲಾಂಗ್ ಟೈಮ್ ಆದಂತ ಲಾಗ್ ಅಲ್ಲಿ ಗುಂಡು. ಸೊ ಅಲ್ಲಿ ಮಾತಾಡ್ಲಿಕ್ಕೆ ಆಗಿಲ್ಲ because DJ ಇತ್ತಲ್ಲ ಗೈಸ್, ಸೌಂಡ್ ಅಲ್ಲಿ ಕೇಳಿಸಲ್ಲ. ಇವನು ಫುಲ್ ಟೈಟ್ ಗೈಸ್. ಸುಮ್ಮನೆ ಸುಮ್ಮನೆ ಬಲ ಚಿಕನ್. Let's go guys. ಇವ್ರು ಬೆಳಿಗ್ಗೆ ಬೆಳಿಗ್ಗೆ ಹೋಗ್ತಾರೆ ಅಂತ ಹೇಳ್ತಿದ್ದಾರೆ, ನೋಡೋಣ, ಹೋಗ್ಲಿಕ್ಕೆ ಬಿಡುದಿಲ್ಲ. ಫುಲ್ಲು ನನ್ನ ಡ್ರೆಸ್ ಕೂಡ ಒದ್ದಾಗಿದೆ guys. Let's go guys. Hello guys, good morning, welcome back. And ಇವತ್ತು ಸ್ಯಾಟರ್ಡೆ, 11ನೇ ತಾರೀಕು. ಆ್ಯಂಡ್ ಟೈಮ್ ಆಗಿದೆ 8:20 ಗೈಸ್ ಹತ್ರ ಹತ್ರ. ನಾನು ನೈಟು ಬಂದು ಅವಳೆ ಮಲ್ಕೊಂಡದೆ, ಮುಖ ಸ್ವಲ್ಪ ವಾಶ್ ಮಾಡಿ ಮತ್ತೆಲ್ಲ ಮಲ್ಕೊಂಡದೆ ಗೈಸ್. ಫುಲ್ ಬೆವರೆಲ್ಲ ಹಾಗೆ ಇತ್ತು. ಬೆಳಗ್ಗೆ ಎದ್ದು ತಲೆ ನೋವಲ್ಲಿ ಎದ್ದೇಳೋಕ್ಕಾಗ್ತಿಲ್ಲ. ಸೊ ಹಾಗಾಗಿ ಫ್ರೆಶ್ ಅಪ್ ಆದೆ. ಆ್ಯಂಡ್ ನಾನು ಮತ್ತು ಸ್ವಸ್ತಿ ಅವರಿಬ್ಬರು ಕೂಡ ಫ್ರೆಶ್ ಅಪ್ ಆದ್ವಿ. ಮಿಕ್ಕಿದ್ದು ಯಾರು ಇದ್ದಿಲ್ಲ. ಅಮ್ಮ ಪಾಪ ತಿಂಡಿ ಇದು ಚಹಾ ಎಲ್ಲ ಮಾಡಿಟ್ಟು ಕೆಲಸಕ್ಕೆ ಹೋದರು. ಆ್ಯಂಡ್ ಸ್ವಸ್ತಿ ಅವರು ಆಲ್ರೆಡಿ ಬ್ರೇಕ್ಫಾಸ್ಟ್ ಮಾಡ್ತಿದ್ದಾರೆ, ಇಡ್ಲಿ ಮತ್ತು ಚಿಕನ್ ಸಾಂಬಾರು. ಸೊ ನಿನ್ನೆ ಚಿಕನ್ ತಂದಿಟ್ಟಿದ್ದೆ ನೋಡಿ, ಅವಳೊಬ್ಳು ವೆಯ್ಟಿಂಗಲ್ಲಿ. ಆ್ಯಂಡ್ ಬ್ರೇಕ್ಫಾಸ್ಟ್ ಮಾಡುವಂತ ಇಬ್ಬರು ಕೂತಿದ್ದೀವಿ. ಅವ್ರು ಯಾರು ಇದ್ದಿಲ್ಲ, ಆಚಿ, ವಂಶಿ, ಅಭಿ ಎಲ್ಲ ಮಲ್ಕೊಂಡಿದ್ದಾರೆ. ಎಲ್ಲ ಮಲ್ಕೊಂಡಿದ್ದಾರೆ. ನನ್ನ ಇಬ್ಬರು ಬ್ರದರ್ಸ ಮಲ್ಕೊಂಡಿದ್ದಾರೆ.
ತಿಂಡಿ
ಬೊಕ್ಕ ತಿನ್ಪೆರಿಗೆ. ಅವ್ರು ಮೂರು ಸಹ ಮಲ್ಕೊಂಡಿದ್ದಾರೆ. ನನ್ನ ಬ್ರದರ್ ಕೂಡ ಇಬ್ಬರು ಕೂಡ ಮಲ್ಕೊಂಡಿದ್ದಾರೆ. ಸೊ ಅವರಿದ್ದು ಆಮೇಲೆ ನಿಧಾನಕ್ಕೆ ಬ್ರೇಕ್ಫಾಸ್ಟ್ ಮಾಡಿ, ನಮಗೆ ಹಸಿವಾಗ್ತದೆ, ನಿನ್ನೆ ಅಲ್ಲಿ ಊಟ ಮಾಡಿದ್ದು. ಸೊ ಲೈಟಾಗಿ ತಲೆನೋವು ಕೂಡ ಆಗ್ತಿದೆ ಗೈಸ್. ಅಮ್ಮ ಇವತ್ತೊಂದು ಗ್ಯಾಪ್ ಇದೆ, ನಾಳೆ ಮದುವೆ ಸಂಡೇ. ಸೊ ಮೆಹಂದಿಯಾಗಿ ಒಂದು ದಿವಸ ಗ್ಯಾಪ್ ಆಗಿ ನೆಕ್ಸ್ಟ್ ಡೇ ಮದುವೆ ಗೈಸ್. ಆ್ಯಂಡ್ ಮತ್ತೆ ಸ್ವಲ್ಪ ಬ್ಯಾಂಗಲಲ್ಲಿ ಇಡ್ಲಿಕ್ಕೆ ಹೋಗ್ಲಿಕ್ಕಿದೆ, ನೋಡೋಣ, ಅವಾಗಲೂ ವ್ಲಾಗ್ ಕಂಟಿನ್ಯೂ ಮಾಡ್ತೇನೆ ನಾನು. ಇವಾಗ ಫಸ್ಟ್ ಬ್ರೇಕ್ಫಾಸ್ಟ್ ಮಾಡು. ಎಡ್ಡಾಯ್ತು ಇಡ್ಲಿ. ಬ್ರೇಕ್ಫಾಸ್ಟ್ ಮಾಡಿ ಆಮೇಲೆ ಸಿಗ್ತೀನಿ ಗೈಸ್. ಓಕೆ, ಬಾಯ್. ನಾನು 3 ಹಾಕ್ಕೊಂಡಿದ್ದೀನಿ, ಅವ್ರು 4 ಇಡ್ಲಿ ಹಾಕ್ಕೊಂಡಿದ್ದಾರೆ. ನೆನ್ನೆ ಲೈಟಾಗಿ ಸ್ವಲ್ಪ ಮಳೆ ಬಂದಿದೆ ಗೈಸ್, ಆಯಿತಾ. ಆ್ಯಂಡ್ ಅಲ್ಲಿ ಸೀಟ್ ಹಾಕಿದ್ರು ಫುಲ್ಲು ಮದುವೆ ಮನೆಯಲ್ಲಿ, ಹಾಗಾಗಿ ಏನೂ ಆಗಿಲ್ಲ. ಆ್ಯಂಡ್ ಮತ್ತೆ ಅಲ್ಲಿ ನನಗೆ ಕರೆಕ್ಟಾಗಿ ವ್ಲಾಗ್ ಮಾಡೋಕ್ಕಾಗಿಲ್ಲ. ವ್ಲಾಗ್ ಇನ್ ಸೆನ್ಸಲ್ಲಿ ಮಾತಾಡೋಕ್ಕೆಲ್ಲ ಆಗಲ್ಲ DJ ಸೌಂಡ್ಸ್ಗೆ, ನಾನು ಕಾಪಿರೈಟ್ ಇಶ್ಯೂ ಬರುತ್ತೆ ಅಂತೇಳಿ ಮಾತಾಡಿಲ್ಲ ಅಲ್ಲಿ.
ಕುಳ್ಳ ಯಾರೋ ಕುಳ್ಳ ಹೇಳಬೇಡಿ ಅಂತ ಹೇಳಿದ್ದಾರೆ ಕಮೆಂಟಲ್ಲಿ. ಸೊ ಬ್ರೇಕ್ಫಾಸ್ಟ್ ಮಾಡಿ ಆಮೇಲೆ ಸಿಗ್ತೇನೆ ಗೈಸ್. ಬಾಯ್ ಗೈಸ್. ಈಗ 10:45 ಆಯ್ತು ನೋಡಿ. ಇವಾಗ ಎದ್ದು ಈ ಜನ ಆಗೊಮ್ಮೆ ತಿಂತಲ್ಲ ನೋಡಿ, ಇವಾಗ ವಾಪಸ್ ತಿಂತ ಉಂಟು. ಸ್ವಸ್ತಿ ಅವರು ರೊಟ್ಟಿ ತಿಂತಿದ್ದಾರೆ. ಇವರು ಇವಾಗ ಫ್ರೆಶ್ ಅಪ್ ಆಗಿ ಎದ್ದು ತಿಂತಾ ಇದ್ದಾರೆ. ಆಚಿದಾಯ್ತು ಬ್ರೇಕ್ಫಾಸ್ಟ್. ವಂಶಿ ಮತ್ತೆ ಅದು ಇವಾಗ ತಿಂತಾ ಇದ್ದಾರೆ. ಇವನು ಬಿಗ್ ಬ್ರೋ, ಸ್ಮಾಲ್ ಬ್ರದರ್ ಎದ್ದಿಲ್ಲ ಇನ್ನು. ಹಾ, ದೈತೆಯಾ ಎಂತದಾಯ್ತು? ನನ್ನ ನನ್ನ ಪ್ಯಾಂಟ್ ಮತ್ತೆ ನನ್ನ ಟೀ ಶರ್ಟ್ ಹಾಕೊಂಡಿದ್ದಾನೆ ವಂಶಿ. ಅವ್ರು ಬಟ್ಟೆ ತಂದಿರ್ಲಿಲ್ಲ ಗೈಸ್. ಬೆಳಿಗ್ಗೆ ಬೇಗ ಹೋಗುದು ಅಂತೇಳಿ ಬಟ್ಟೆ ತಂದಿರ್ಲಿಲ್ಲ. ಮತ್ತೆ ನಾನು ಕೊಟ್ಟದ್ದು ನೋಡ್ಲಿಕ್ಕೆ ಆಗದೆ. ಗೈಸ್, 12 ಗಂಟೆ ಆಯಿತು. ಇಂಚಿನೇ ಪಟಾಕಿ ಬರೋ ಉಡುಪು. ನಾನೊಂದು ನನಗೆ ನಾಳೆ ಸಾರಿಗೆ ಬ್ಯಾಂಗಲ್ಸ್ ಇಲ್ಲ ಗೈಸ್. ಅದಕ್ಕೆ ನಾನು ಮತ್ತೆ ಸುಪ್ಪಿ ಹೋಗಿ ಬರುವ ಅಂತ ಹೊರಟ್ವಿ. ಇವರು ಸಹ ಆಫ್ಟರ್ನೂನ್ ಹೋಗ್ತೇನೆ ಅಂತ ಹೊರಟು ನಿಂತಿದ್ದಾರೆ. ನೋಡುವ, ಊಟ ಮಾಡಿ ಹೋಗ್ತಾರಂತೆ. ನೋಡು ಎಂತ ಮಾಡ್ತಾರೆ ಗೊತ್ತಿಲ್ಲ. ನಾವು ಹೋಗಿ ಬಳೆ ಮತ್ತೆ ಅವ್ರದ್ದೊಂದು ಐರನ್ಗೆ ಕೊಡ್ಲಿಕ್ಕಿದೆ ಗೈಸ್. ಹಾಗಾಗಿ ಇದೇ ಶರ್ಟ್ ಮನೇಲಿ ಹಾಕೋ ಪ್ಯಾಂಟ್ ಹಾಕೊಂಡಿದ್ದೇನೆ ಗೈಸ್. ಕೈಗೆ ಎಂತ ಹಾಕೊಂಡಿಲ್ಲ, ಸೀದಾ ಜಸ್ಟ್ ಹೋಗಿ ಬರುದಷ್ಟೇ. ನಿನ್ನೆ ಮನೆಗೆ ಕರೆಸಿ ಸ್ವಲ್ಪ ಐಬ್ರೋಸ್ ಮಾಡಿಸಿದೆ ಅಷ್ಟೇ ಗೈಸ್. ಆ್ಯಂಡ್ ಪಮ್ಮು ಇದು ಪಟಾಕಿ ಇವ್ರು ಬಿಡ್ತಿದ್ದಾರೆ ನೋಡಿ ಅಲ್ಲಿ, ಚಿಕ್ಕ ಮಕ್ಕಳ ಥರ ನೋಡಿ.
ಗಂಧ ಮಾರ್ರೆ, ಚಿಕ್ಕ ಮಕ್ಕಳು.
<laughs> ಸೊ ಚುಪ್ಪಿದು, ಚುಪ್ಪಿ ಮತ್ತೆ ನಾನು ಹೋಗುದು ಗೈಸ್ ಚುಪ್ಪಿದು ಬೈಕಲ್ಲಿ. Let's go. ಪಟಾಕಿ ಇವ್ರು ಬಿಡ್ತಿದ್ದಾರೆ. ದೆತ್ಕೊರ್ಲೆ ಈಗಲ ಕೊರಚು ಬಾಗ ಮಕ್ಕಳಿಗೆ.
ಚಿಕ್ಕ ಮಕ್ಕಳಾಗಿ ಆಟ ಆಡ್ತಿದ್ದಾರೆ.
ಬಾಲ್ಯದ ನೆನಪು, ಸವಿ ಸವಿ ನೆನಪು, ಸಾವಿರ ನೆನಪು. ಆ ಒಂದು ಪಟಾಕಿ ಗೈಸ್ ನೋಡಿ ಅಲ್ಲಿ, ಅಲ್ಲಿ ಬಿಡುದು ಈ ಜನ. ಅದಕ್ಕೆ ದುಬೈನಲ್ಲಿ ಇದೆಲ್ಲ ಸಿಗುದಿಲ್ಲ ಅಲ್ಲ, ಅದಕ್ಕೆ ಮಾಡೋದು ನೋಡಿ. ಹಾ? ಒಬ್ಬೊಬ್ಬರ ಕಣ್ಣು ನಾನು ಝೂಮ್ ಮಾಡ್ಲಾ ಗೈಸ್, ಹೇಗಿದೆ ತೋರಿಸ್ಲಾ ನೋಡಿ. ಆಚಿದು ಕಣ್ಣು ನೋಡಿ.
ನಿದ್ದೆ ಇಲ್ಲ, 4:30 ಆಗಿದೆ.
ಇಲ್ಲಿ ಇಲ್ಲಿ ಈ ಜನದ ಕಣ್ಣು ನೋಡಿ ನೋಡಿ.
ಎಷ್ಟು ಚಂದ ಅಲ್ಲ?
ಟೈಟ್ ಟೈಟು, ಫುಲ್ ಟೈಟು. ಯಾವ ಬ್ರ್ಯಾಂಡು? ಆ್ಯಂಡ್ ಈ ವ್ಲಾಗ್ನ ನಾನು ಎಂಡ್ ಮಾಡ್ತೇನೆ ಗೈಸ್. ನೆಕ್ಸ್ಟ್ ಮದುವೆ ವ್ಲಾಗ್ ಸಪ್ರೇಟಾಗಿ ಬರುತ್ತೆ, ವೆಯ್ಟ್ ಮಾಡ್ತಾ ಇರಲಿ. ಒಂದೊಂದೇ ವ್ಲಾಗ್ ಬರ್ತಾ ಇರುತ್ತೆ ಗೈಸ್. ಈ ವ್ಲಾಗ್ ಎಂಡ್ ಮಾಡ್ತೀನಿ. ಈ ವ್ಲಾಗ್ ಇಷ್ಟ ಆದರೆ like, share, comment and subscribe ಮಾಡೋಣ ಮರಿಬೇಡಿ. Thanks for watching.